ಈಗಾಗಲೇ ತುಮಕೂರ್ದು ಅನೌನ್ಸ್ ಆಗಿದೆ ಮುದ್ದಹನುಮೇಗೌಡರದ್ದು, ಮತ್ತು ಅಲ್ಲಿ ನನ್ನ ಉಸ್ತುವಾರಿ ಹಾಸನದು ಕೂಡ ಶ್ರೇಯಸ್ ಪಟೇಲ್ ಪುಟ್ಟಸ್ವಾಮಿಗೌಡರ ಮೊಮ್ಮಗ. ಅದು ಟ್ರೆಡಿಷನಲಿ ಹಾಸನದಲ್ಲಿ ಪುಟ್ಟಸ್ವಾಮಿಗೌಡರ ಕುಟುಂಬಕ್ಕೂ ಮತ್ತು ದೇವೇಗೌಡರ ಕುಟುಂಬಕ್ಕೂ ಮೊದಲಿಂದ ಜಿದ್ದಾಜಿದ್ದಿ ಇದೆ. ಒಂದ್ಸರಿ ಇದೇ ಪುಟ್ಟಸ್ವಾಮಿಗೌಡರು ದೇವೇಗೌಡರನ್ನು ಕೂಡ ಸೋಲಿಸಿದ್ರು, ಅಸೆಂಬ್ಲಿಲೂ ಒಂದ್ಸರಿ ಸೋಲಿಸಿದ್ರು, ಪಾರ್ಲಿಮೆಂಟಲ್ಲೂ ಸೋಲಿಸಿದ್ರು. ಹಾಗಾಗಿ ಅಲ್ಲಿ ಒಂದು ರೀತಿಯಲ್ಲಿ ಪುಟ್ಟಸ್ವಾಮಿಗೌಡರಿಗೆ ಭಾಳ ಒಳ್ಳೆಯ ಹೆಸರಿದೆ ಅಲ್ಲಿ. ಎಲ್ಲ ಸಮುದಾಯದವರು ಅವ್ರನ್ನ ಇಷ್ಟಪಡ್ತಾರೆ. ಅವರ ಮೊಮ್ಮಗ ಈತ. ಈ ಕ್ಯಾಂಡಿಡೇಟು ಕೂಡ ಮೊನ್ನೆ ಬಾ ಅಸೆಂಬ್ಲಿ ಚುನಾವಣೆಯಲ್ಲಿ ಬರೀ ಮೂರು ಸಾವಿರ ಓಟಲ್ಲಿ ಸೋತಿದ್ದು ಮೇಲೆ, ರೇವಣ್ಣವ್ರ ಮೇಲೆ. ಅದರಿಂದ ಆತನ ಬಗ್ಗೆ ಸಿಂಪತಿನೂ ಇದೆ, ಒಳ್ಳೆ ಇದಿದೆ, ಗೆಲ್ತಕ್ಕಂಥ ಎಲ್ಲ ಅವಕಾಶಗಳು ಇದೆ.
ಈಗ ಸರ್, ಈಗ ಗೌರಿಶಂಕರ್ ಮತ್ತು ಹಾಲಪ್ಪ ಒಂದು ಮೀಟಿಂಗ್ ಮಾಡೋಗ್ತಿರು ಮತ್ತು ಅಪೋಸ್ ಮಾಡಿದ್ರು ಟಿಕೆಟ್.
ಅಸಮಾಧಾನ ಆಯಿತು ಅಂತ
ಯಾರಿಗ ಅಸಮಾಧಾನ?
ಟಿಕೆಟ್
ಹಾಲಪ್ಪನಿಗಾಗಿರ್ಬೋದು, ಗೌರಿಶಂಕರ್ಗೆ ಯಾಕಾಗ್ತದೆ? See, Gowrishankar is not an aspirant. Gowrishankar next assembly ನಿಲ್ತಾರೆ, ಎಲ್ಲ ಸೇರ್ಕೊಂಡು ಆತನ ಗೆಲ್ಲಿಸುವಂಥ ಪ್ರಯತ್ನ ಮಾಡ್ತಾರೆ. ಮುದ್ದಹನುಮೇಗೌಡರು ಸೇರಿ, ಮುದ್ದಹನುಮೇಗೌಡ ಹಳೆ ಕ್ಷೇತ್ರ ಅಲ್ಲ ಅದು, ಮುದ್ದಹನುಮೇಗೌಡಂದು ಕೂಡ ಅವನ ಫಾಲೋವರ್ಸ್ ಇದ್ದೇ ಇರ್ತಾರೆ.
ಅದೇ ಅಲ್ಲಿ ಸೋಲ್ಲಿಕ್ಕೆ ಅವ್ರ ಕಾರಣ ಆದರು ಅಂತ ಮುದ್ದಹನುಮೇಗೌಡರು.
ಹಾಗಾಗಿ ಯಾರು ಯಾರು ಸೋಲ್ಲಿಕ್ಕೆ
ಗೌರಿಶಂಕರ್ ಸೋತಿದ್ರು.
Gowrishankar first time M L A.
ರಾಜಕಾರಣದಲ್ಲಿ ಆಯ್ತಪ್ಪ, ಈಗ ನನಗೆ ಐದು ಹೋಟೆಲ್ ಸೋಲ್ಸ್ಬಿಟ್ಟ ಅವನು, ಹಂಗಾರೆ ನಾನು ವಿರೋಧ ಮಾಡೋಕ್ಕಾಗ್ತದೆ? ಪಾರ್ಟಿಲಿ ಬಂದರೆ ಬರಲಿ, ನಮ್ದೇನು ಅಡ್ಡಿ ಇಲ್ಲ. ಅದರಿಂದ ಅಫ್ಕೋರ್ಸ್ ಅವ್ರು ಯಾರು ಅವರು ಇವರಿಗೆ ಅವರಿಗೆ ಅಸಮಾಧಾನ ಅಂತ ಹೇಳ್ತೀರಿ, ಆಗ್ತದೆ. ಅವ್ರು ಓಡಾಡ್ಕೊಂಡಿದ್ದ ಇಷ್ಟು ದಿವಸ ಸೀಟ್ ಸಿಗುತ್ತೆ ಅಂತೇಳಿ ಅದೇನೋ ಕಡೆ ಗಳಿಗೆಯಲ್ಲಿ ಕೈ ತಪ್ಪಿದೆ, ಅದರಿಂದ ಅವ್ರಿಗೆ ಅಸಮಾಧಾನ. ಇವ್ರಿಗೆ ಏನು ಅಸಮಾಧಾನ ಆಗುವಂಥ ಅಗತ್ಯತೆ ಏನಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ.
ಟಿ ಬಿ ಜಯಚಂದ್ರ ಆಗಿರಲಿ ಮತ್ತೆ ಷಡಾಕ್ಷರಿ ಮತ್ತೆ
ನಿಗಮ ಮಂಡಳಿ ಆ ಥರದ್ದೇನೋ ಸಿಗ್ಬೋದಾ ಸರ್?
ಆ
ರಂಗನಾಥ್, ಟಿ ಬಿ ಜಯಚಂದ್ರ, ಷಡಾಕ್ಷರಿ ಮತ್ತೆ ರಂಗನಾಥ್ ವಿರೋಧ ವ್ಯಕ್ತಪಡಿಸಿದ್ರು ಮುದ್ದಹನುಮೇಗೌಡರು.
ಹಾಲಪ್ಪಂಗೆ ನಿಗಮ ಮಂಡಳಿ ಆ ಥರದ್ದೇನೋ ಪರಿಹಾರ
ನೋಡ್ರಿ, ಸೀಟ್ ಅನೌನ್ಸ್ ಆಗೋವರೆಗೂ ವಿರೋಧ ಪರ ನಡೆಯುತ್ತೆ. ಸೀಟ್ ಅನೌನ್ಸ್ ಆದಮೇಲೆ ಯಾರ್ದು ವಿರೋಧ ಇರೋದಿಲ್ಲ. ಅನೌನ್ಸ್ ಆಗಲ್ಲ, ಆಸ್ಪಿರೆಂಟ್ಸ್ ಭಾಳ ಜನ ಇರ್ತಾರೆ. ಅದರಿಂದ ಸರಿ ತಪ್ಪು ಅಂತ ನಾನು ಹೇಳಕ್ ಹೋಗಲ್ಲ. ಸೀಟ್ ಕೇಳೋದ್ರಲ್ಲಿ ತಪ್ಪೇನಿಲ್ಲ, ಯಾರು ಬೇಕಾದ್ರೂ ಕೇಳ್ಬೋದು. ಒಂದ್ಸರಿ ಹೈಕಮಾಂಡ್ನಲ್ಲಿ ಒಂದು ತೀರ್ಮಾನ ಆದ ಮೇಲೆ ವಿರೋಧ ಪರ ಅಂತ ಇರೋದೇ ಇಲ್ಲ, ಪಕ್ಷದ ಪರವಾಗಿ ಎಲ್ಲರೂ ಇರ್ತಾರೆ.
ಈಗ ಸ ಗೆಲುವು ಎಷ್ಟು ಈಸಿ ಆಗಿರುತ್ತೆ ಸರ್ ಮುದ್ದಹನುಮೇಗೌಡರು? ಯಾಕಂದರೆ ಬಿ ಜೆ ಪಿ
ಕೆಲಸ ಮಾಡಬೇಕು ನೋಡಿ, ಯಾವುದೇ ಚುನಾವಣೆ ಇದ್ರೂ ಕೂಡ ಇವತ್ತಿನ ವಾತಾವರಣದಲ್ಲಿ ಸುಲಭ ಅಂತೇಳಿ ಅನ್ಕೊಳಂಗೇನಿಲ್ಲ, ಗೊತ್ತಾಯ್ತಾ? ನಾನು ಎಷ್ಟೋ ಚುನಾವಣೆಗಳು ಸುಲಭ ಬೇಡ ಅಂತ ಮಾಡಿದ್ರೆ ನಡೀತದೆ, ಗೆಲ್ತೀನಿ ಅಂದ್ಕೊಂಡು ಎಷ್ಟೋ ಸಲ ಐದು ಲೋಟ ಸೋತ್ಬಿಟ್ಟಪ್ಪ. ಹೀಗೆಲ್ಲ ಆಗ್ತವೆ ಚುನಾವಣೆ. ಚುನಾವಣೆಗಳೇ ಈಗೆಲ್ಲ ಯಾಕೆಂದರೆ ಯಂಗ್ಸ್ಟರ್ಸ್ ಇರ್ತಾರೆ, ಈಗ ತರ್ಟಿ ಪರ್ಸೆಂಟ್ ವೋಟರ್ಸ್ ಯಂಗ್ಸ್ಟರ್ಸ್ ಇರ್ತಾರೆ. ಈಗ ಓಲ್ಡ್ ಜನ್ರೇಷನ್ ಥಿಂಕಿಂಗೇ ಬೇರೆ ಇರ್ತಾರೆ. ಈ ಯಂಗ್ಸ್ಟರ್ಸ್ ಥಿಂಕಿಂಗು ಯಾವ ಥರ ಅಂದರೆ, ಅವರು ಕಡೆ ಒಂದು ದಿವಸ ಎರಡು ದಿವಸದಲ್ಲಿ ಅವ್ರುಗಳು ಅಂತಿಮವಾಗಿ ನಿರ್ಣಯ ತಗೋತಾರೆ. ಅದರಿಂದ ಚುನಾವಣೆಗಳನ್ನು ಕಡೆಯವರೆಗೂ ಪೋಲಿಂಗ್ ಡೇ ಸಾಯಂಕಾಲ ಪೋಲಿಂಗ್ ಮುಗಿಯೋವರೆಗೂ ಕೂಡ ಎಚ್ಚರಿಕೆಯಿಂದ ಕೆಲಸ ಮಾಡ್ತಕ್ಕಂಥದ್ದು ಅಗತ್ಯತೆ ಇದೆ.
ಈ ಮುದ್ದಹನುಮೇಗೌಡರು ಈಸಿಯಾಗಿ ಗೆಲ್ಲೋದಕ್ಕೆ ಏನು ಪ್ಲಸ್ ಆಗುತ್ತೆ ಸರ್ ಈ ಸರಿ ಅಂತ?
ಯಾರಿಗೆ?
ಮುದ್ದಹನುಮೇಗೌಡರಿಗೆ ಈಗ ಅಷ್ಟು ಗೆಲ್ಲೋದು ಅಷ್ಟು ಸುಲಭ ಅಲ್ಲ.
ಅದೇ ಮುದ್ದಹನುಮೇಗೌಡ ಒಂದು ವ್ಯಕ್ತಿಗತವಾಗಿ ಮುದ್ದಹನುಮೇಗೌಡ ಅಂದ್ರೆ ಒಳ್ಳೇನು ಅಂತಾರೆ, ಕೆಟ್ಟವನು ಅಂತ ಯಾರು ಹೇಳಲ್ಲ. ಹೇಳ್ಬೋದು, ಅಲ್ಲೋದ್ರು ಇಲ್ಲಿ ಬಂದ್ರು, ಹಿಂಗ್ ಮಾಡಿದ್ರು ಹಂಗ್ ಮಾಡಿದ್ರು, ಪಕ್ಷಾಂತರ ಮಾಡಿದ್ರು ಅಂತ ಹೇಳ್ಬೋದು. ಅದನ್ನ ಅದು ಜನಗಳಿಗೆ ಅಷ್ಟೊಂದು ಇದಲ್ಲ. ಮತ್ತೆ ಎರಡನೇದು, ನಮ್ಮ ಪಕ್ಷ ಇದೆಯಲ್ರಿ, ಸಿದ್ದರಾಮಯ್ಯನವ್ರ ಗ್ಯಾರಂಟಿಗಳು ಕೊಟ್ಟಿಲ್ವೇನ್ರಿ? ಪ್ರತಿ ಮನೆಗೂ ಪ್ರತಿ ತಿಂಗಳಿಗೆ ನಾಲ್ಕೂವರೆ ಐದು ಸಾವಿರ ರೂಪಾಯಿ ದುಡ್ಡು ಹೋಗ್ತದೆ. ಈಗ ಅಕ್ಕಿ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಕರೆಂಟ್ ಇರ್ಬೋದು, ಮ ಹುಡುಗರುಗಳು ವಿದ್ಯಾವಂತ ಅವಿದ್ಯಾವಂತರಿಗೆ ಅಲ್ಲ ವಿದ್ಯಾವಂತರಿಗೆ ಕೊಡ್ತಕ್ಕಂಥ ಭತ್ಯೆ ಇರ್ಬೋದು, ಇವೆಲ್ಲವೂ ಕೂಡ ಪ್ರತಿ ಮನೆಗೂ ಕೂಡ ವೈಯಕ್ತಿಕವಾಗಿ ಅನುಕೂಲ ಆಗ್ತದೆ. ಆದ್ರಿಂದ ವೈಯಕ್ತಿಕವಾಗಿ ಅನುಕೂಲ ಇರೋ ಹಿನ್ನೆಲೆಯಲ್ಲಿ ಜನರು ಆಶೀರ್ವಾದ ಮಾಡ್ತಾರೆ, ಯಾಕೆಂದ್ರೆ ಉಪಕಾರ ಸ್ಮರಣೆ ನೆನೆಸ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ.
ಸರ್, ಲಾಸ್ಟ್ ಟೈಮು ಬಸವರಾಜನ ನೀವು ಸಪೋರ್ಟ್ ಮಾಡಿದ್ರೆ ನೀವು ಹೇಳ್ಕೊಂಡಿದ್ರಿ.
ನಾನು ಮಾಡಿದ್ದೀನಿ.
ಈ ಸಾರಿ ಅವರು ನಿಮ್ಗೆ ಸಪೋರ್ಟ್ ಮಾಡ್ತಾರೆ ಮುದ್ದನ್ ಅಲ್ಲಲ್ಲ, ಮುದ್ದಹನುಮೇಗೌಡರು ಅವರು ಸಪೋರ್ಟ್ ಇರುತ್ತಾ ಅಂತ.
ಅವ್ರು ನಿಂತಿದ್ರೆ ಬೇರೆ ಇದೆ, ಅವ್ರು ನಿಂತಿಲ್ವಲ್ಲ. ಯಾರಿಗೆ
ಬಸವರಾಜ್ ಅವರು ಮುದ್ದಹನುಮೇಗೌಡರು ಸಪೋರ್ಟ್ ಮಾಡ್ತಾರೆ
ಅದನ್ನು ನನಗೆ ಗೊತ್ತಿಲ್ಲಪ್ಪ. ಅದು ಯಾಕೆಂದ್ರೆ ಅವರ ಅವ್ರಿಗೆ ಅವ್ರ ವೈಯಕ್ತಿಕ, ಅವ್ರು ಯಾವ ರೀತಿ ನಿರ್ಣಯ ತಗೋತಾರೋ ಅದು ಅವ್ರಿಗೆ ಬಿಟ್ಟಂತ.
ಈಗ ಎರಡನೇ ಪಟ್ಟಿ ಯಾವ ರಿಲೀಸ್ ಆಗ್ಬೋದು?
ಯಾವುದು Congress ನ ಬಿಜೆಪಿ ಮೊದಲನೇ ಪಟ್ಟಿನೇ ಆಗಿಲ್ವಲ್ರಿ ಇನ್ನು.
ಹಾಂ,
ನಮ್ದು ಆಲೆ ಎರಡನೇ ಪಟ್ಟಿ ಕೇಳ್ತಾರೆ, ಅವ್ರನ್ನ ಕೇಳಿ ಮೊದಲನೇ ಪಟ್ಟಿ ಯಾವಾಗ ಅಂತ. ನಮ್ದು ಆಲೆ ಮೊದಲನೇ ಪಟ್ಟಿ ಬಂತು, ನಿಮ್ಮ ಕೈಲೇ ಕೊಟ್ಟಿದ್ದೀನಿ. ಅವ್ರದ್ದು ಇನ್ನೂ ಒಂದನೇ ಪಟ್ಟಿನೇ ಹಾಸ್ಕೊಟ್ಟಿಲ್ಲ. ಅವ್ರದ್ದು ಒಂದು ಹೊರಟ ಮೇಲೆ ನಮ್ದು ಎರಡು ಹೊರಡುತ್ತೆ.
ನೋಡಿಕೊಂಡು ಯಾವ್ದು ಸೂಕ್ಷ್ಮ ಬೇಕು ಅದು.
ಅಲ್ಲ, election itself is a strategy, ಹೌದಲ್ವಾ? ಅದರಿಂದ ಸೂಕ್ತ ಅದು ಇದು ಅದೊಂದು ಐದು ಹತ್ತು ಪರ್ಸೆಂಟು ಅದನ್ನ ನೋಡ್ಕೊಂಡು ಮಾಡ್ಬೋದು. ಎಲ್ಲ ಸೀಟು ಅವ್ರು ನೋಡ್ಕೊಂಡು ನಾವು ಹಾಕ್ಬೇಕು, ನಮ್ಮ ನೋಡ್ಕೊಂಡು ಅವ್ರು ಹಾಕ್ಬೇಕು ಅಂತಕ್ಕಂಥ ಭಾವನೆ ಸರಿ ಇರೋದಿಲ್ಲ. ಬಟ್ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ನೋಡಿಕೊಂಡು ಹಾಕ್ತಾರೆ. ಆಮೇಲೆ ಸೀಟ್ಗಳು ಕೊಡುವಾಗ ಸೋಷಿಯಲ್ ಇಂಜಿನಿಯರಿಂಗ್ ಮಾಡಬೇಕು, ಆ ಕಮ್ಯುನಿಟಿ ಕೊಡಬೇಕು, ಕಮ್ಯುನಿಟಿ ಒಳಗಡೆ ವಿತಿನ್ the ಕಮ್ಯುನಿಟಿಗಳು ಬೇರೆ ಇರ್ತವೆ. ಅವು ಎಲ್ಲ ಸಬ್ ಕ್ಯಾಸ್ಟ್ಗಳು ಅಂಥವು ಇಂಥವು ಎಲ್ಲ ಏರಿಯಾಗಳಲ್ಲಿ ನೋಡಿಕೊಂಡು ತೀರ್ಮಾನ ಮಾಡಬೇಕಲ್ಲ.
ಸರ್, ಹಾಸನ ಯಾರಿಗೆ ಪ್ರತಿಷ್ಠೆ ಸರ್? ರಾಜಣ್ಣ ಅವ್ರಿಗೆ?
ಪ್ರತಿಷ್ಠೆ Congress ಗೆ ಪ್ರತಿಷ್ಠೆ, Congress ಪಾರ್ಟಿಗೆ ಪ್ರತಿಷ್ಠೆ. ಯಾಕೆಂದ್ರೆ ಜಾತ್ಯತೀತ ಅಂತ ಹೇಳ್ಕೊಂಡು ಅತಿ ಜಾತಿ ಮಾಡ್ತಾರಲ್ಲ, ಅವ್ರನ್ನ ಸೋಲಿಸ್ಬೇಕಲ್ಲ, ಅದು Congress ಗೆ ಪ್ರತಿಷ್ಠೆ.
Congress ನ ಇತ್ತೀ ಇತ್ತೀಚೆಗೆ ಬೆಳವಣಿಗೆ Congress ಸ್ವಲ್ಪ ಇಮೇಜ್ ಏನಾದ್ರು
ಏನಾಗಿದೆ? Congress ಇಮೇಜ್ ಜಾಸ್ತಿ ಆಗಿದೆ, ಕಡಿಮೆ ಆಗುತ್ತೆ.
ದಲಿತ ಸಿ ಎಂ ಬೇರೆ ಅಲ್ಲ.
ಆ
ಅಲ್ಲ, ಪಾಕಿಸ್ತಾನದ್ದು ಮತ್ತೆ ಬಾಂಬೆ.
ಪಾಕಿಸ್ತಾನದ್ದು ಯಾವನಾದ್ರು ಮಾಡಿದ್ರೆ ಅವ್ರು ಬೆಂಬಲಿಸಿದ್ರೆ ಅವ್ರವ್ರಿಗೆ ಗುಂಡಿಟ್ಟು ಕೊಲ್ಲಿ, ಏನ್ ತಪ್ಪೇನಿಲ್ಲ. ಈಗ ಅವರು ನಮ್ಮ ಯು ಪಿನಲ್ಲಿ ಈ ಇದಕ್ಕೆ ಇದ್ರಲ್ಲಿ ಹೋಗಿ ಯಾವ್ದು ರೈಟಿಂಗ್ ಕೇಸಸ್ ಅಲ್ಲಿ ಹೋಗ್ತಾರಲ್ಲ, ಮನೆಗಳನ್ನೆಲ್ಲ ಕೆಡವ್ಬಿಡ್ತಾರೆ, ಕಾನೂನೇ ಇಲ್ಲ ಅದಕ್ಕೆ, ಮಾಡ್ತಿಲ್ವ ಅವರು? ಈಗೆಲ್ಲ ಭಯ ಬಿದ್ದು ಕಂಟ್ರೋಲ್ ಆಗಿಲ್ವಾ? ಹಾ, ಮಾಡ್ಲಿ. ನಾವು ಅದಕ್ಕೆಲ್ಲ ಮೊದಲು ಅಭಿವೃದ್ಧಿ ಆಗಬೇಕು ಅಂದ್ರೆ ಸಮಾಜದಲ್ಲಿ ಶಾಂತಿ ನೆಮ್ಮದಿ ಇರಬೇಕು. ಶಾಂತಿ ನೆಮ್ಮದಿ ಇದ್ರೆ ಎಲ್ಲರೂ ಕೂಡ ನೆಮ್ಮದಿಯಿಂದ ಬದುಕ್ತಾರೆ, ಹೆಂಗೋ ಜೀವನ ಮಾಡ್ಕೊಳ್ತಾರೆ. ಶಾಂತಿ ನೆಮ್ಮದಿ ಹಾಳಾದ್ರೆ ಬರೀ ಮುಸಲ್ಮಾನರದೇ ಆಗುತ್ತೆ ಅಂತ ತಿಳ್ಕೊಬೇಡಿ, ಹಿಂದೂಗಳದ್ದು ಆಗ್ತದೆ. ಯಾರೆಲ್ಲ ದುಡಿದು ತಿನ್ಬೇಕಲ್ಲ, ದುಡಿಯೋ ವರ್ಗ ಇದೆಯಲ್ಲ, ಅದು ಎಲ್ಲ ಧರ್ಮದಲ್ಲೂ ಇದ್ದಾರೆ. ಅವ್ರಿಗೆ ಅನಾನುಕೂಲ ಆಗೋದು. ಚೆನ್ನಾಗಿರೋರ್ಗೆ ಯಾರಿಗೆ ತೊಂದರೆ ಆಗಲ್ಲ, ಮನೆಗೆ ಆರಾಮಾಗಿ ಇದ್ಬಿಡ್ತಾರೆ. ಇದ್ದು ದುಡಿದು ಪ್ರತಿ ದಿವಸ ಜೀವನ ಸಾಗಿಸ್ಬೇಕಲ್ಲ, ಅವರು ಎಲ್ಲ ಧರ್ಮದಲ್ಲೂ ಇದ್ದಾರೆ. ಅವರೆಲ್ಲ ಧರ್ಮದಲ್ಲಿ ಇರ್ತಕ್ಕಂಥ ದುಡಿಯೋ ವರ್ಗಕ್ಕೆ ಅನಾನುಕೂಲ ಆಗ್ತದೆ, ಅದು ಆಗ್ಬಾರ್ದು.
ಬಾಂಬರ್ ಕೂಡ ಈಗ ಅದೇ ಧರ್ಮದಿಂದ.
ಆಯ್ತಪ್ಪ, ಹಿಡಿದು ಹಾಕ್ಲಿ ಒಳಕ್ಕೆ. ನಮ್ಮಲ್ಲಿ ಇನ್ನೂ ಈ ಪೊಲೀಸ್ ಇದೆಯಲ್ಲ, ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕು ಅಂತ ನಾವು ನಿರೀಕ್ಷೆ ಮಾಡ್ತೀವಿ, ಗೊತ್ತಾಯ್ತಾ?
ಚುನಾವಣೆ ಟೈಮಾಗ ಏನೋ ಗ್ಯಾಸ್ ರೇಟ್ ಏನೋ ಕಡಿಮೆ ಮಾಡ್ತೀವಿ ಅಂತ ಹೊರಟಿದಾರಲ್ಲ ಸರ್,
ಮುನ್ನೂರು ರೂಪಾಯಿ ಮಾಡೋರಲ್ಲ, ಚುನಾವಣೆ ಆಗ್ತಿದ್ದಂಗೆ ಇನ್ನೂರ ಮಾಡ್ತಾರೆ ಎಕ್ಸ್ಟ್ರಾ, ಅದು ಅಧಿಕವಾಗಿ ಈ ಕಡಿಮೆ ಮಾಡೋದು.
ಈಗ ಕಡಿಮೆ ಮಾಡೋದು.
ಇದು ನೋಡಿ, ಮೋದಿದು ತಂತ್ರ ಅಂತ ನಾನು ಹೇಳಲ್ಲ, ಅವ್ರು ಹಿಂದೆ ಇದಾರಲ್ಲ, ಈ ಆರ್ ಎಸ್ ಎಸ್ನ ಥಿಂಕ್ ಟ್ಯಾಂಕ್ ಇದಾವಲ್ಲ, ಅವು ಥಿಂಕ್ ಟ್ಯಾಂಕ್ನವ್ರದ್ದು ಇವೆಲ್ಲ ಇವು. ಅದರಿಂದ ನಡೆಯುತ್ತೆ. ಇದನ್ನ ಬ ಎಲ್ಲ ಕಾಲದಲ್ಲೂ ಎಲ್ಲ ಸಮಯದಲ್ಲೂ ನಾವು ಜನರಿಗೆ ತಪ್ಪುದಾರಿಗೆ ಎಳಿಲಿಕ್ಕೆ ಆಗೋದಿಲ್ಲ. ಏನೋ ಒಂದ್ಸರಿ ಹೇಳ್ಬೋದು, ಎರಡು ಸರಿ ಮಾಡ್ಬೋದು, ಮೂರನೇ ಸರಿ ಸತ್ಯ ಹೇಳಿದ್ರು ನಂಬಲ್ಲ ಜನ, ಹಂಗಾಗ್ಬಿಡ್ತು. ಈಗ ಆ ಥರ ಬಿ ಜೆ ಪಿಯವ್ರ ಕತೆ.
Congress ಎಷ್ಟು ಸ್ಥಾನ ಬರ್ಬೋದು ಸರ್ ಈ ಸಲ ಈ ಎಲೆಕ್ಷನಲ್ಲಿ?
ನನಗೆ ಇರೋ ಪ್ರಕಾರ ಹದಿನೈದು ಹದಿನಾರು ಸೀಟ್ಗೆ ಏನು ಮೋಸ ಇಲ್ಲ. ನಮ್ಮಲ್ಲಿ ಟಿಕೆಟ್ ಕೊಡೋದ್ರಲ್ಲಿ ಏನಾದ್ರು ತಪ್ಪು ಮಾಡಿದ್ರೆ ಇವರು ತೊಂದರೆ ಅನುಭವಿಸ್ತಾರೆ ಅಷ್ಟೇ. ಜನಗಳಿಗೆ ಓಟ್ ಹಾಕ್ಬೇಕು ಅಂತ ಅಭಿಲಾಷೆ ಇದೆ. ಇವ್ರು ತಿಳಿದಂಗೆ ಬಿ ಜೆ ಪಿಗೆ ಅಲ್ಲಿ Ram Mandir ಕಟ್ಟಿದ ಕ್ಷಣಕ್ಕೆ ಜನ ಓಟ್ ಹಾಕ್ಬಿಡ್ತಾರೆ ಅಂತಲ್ಲ. ನಮ್ಮೂರಲ್ಲಿರೋ Ram Mandir ನೇ ಬಿದ್ದೋಗಿರ್ತವೆ. ಜನ ಇದನ್ನ ನಿರೀಕ್ಷೆ ಮಾಡ್ತಾರೆ, ಜನ ಇದಕ್ಕೆ ಅಪೇಕ್ಷೆ ಪಡ್ತಾರೆ. ಈಗೆಲ್ಲ ಆಯ್ತಪ್ಪ, ಈಗ Ram Mandir ದ್ದು ವಿಗ್ರಹ ಕೆತ್ತನೆ ಮಾಡಿದ್ರು ಮೈಸೂರಿನವರು, ಈ ಗರ್ಭಗುಡಿಗೆ ಬಿಡ್ಲಿ ಅವ್ರು ನೋಡೋಣ, ಬಿಡ್ತಾರೇನೋ ಇವರು? ಗರ್ಭಗುಡಿಗೆ ಬಿಡಕ್ಕೆ ಹೇಳಿ ಅವ್ರು ನೋಡೋಣ, ಬಿಡ್ತಾರೇನೋ? ದೇವಸ್ಥಾನ ಕಟ್ಟೋರು ಶೂದ್ರರು, ವಿಗ್ರಹ ಕೆತ್ತನೆ ಮಾಡೋರು ಶೂದ್ರರು, ಕಡೆಗೆ ಶೂದ್ರನ್ನ ಒಳಗೆ ಬಿಡಲ್ಲಪ್ಪ. ಇದು ಈ ದೇಶದ ಸಂಸ್ಕೃತಿ ಬೆಳೆಸ್ಕೊಂಡ್ ಬಂದಿರೋದು. ಇದು ಜನಕ್ಕೆ ಅರ್ಥವಾಗೋದಿಲ್ವ? ವಿಗ್ರಹ ಕೆತ್ತದವನು ಬಿಡ್ಲಿ ಗರ್ಭಗುಡಿಗೆ, ನನ್ನ ಚಾಲೆಂಜ್. ಈ ರೀತಿನಲ್ಲಿ ಇವರು ಈ ಶೂದ್ರ ಸಮುದಾಯಗಳನ್ನ ಶೋಷಣೆ ಮಾಡಿದ್ರೆ ಎಷ್ಟು ದಿವಸ ಜನ ಸಹಿಸ್ತಾರೆ? ಮೊದಲು ಅಂದ್ರೆ ವಿದ್ಯಾವಂತರ ಸಂಖ್ಯೆಗೆ ಪರ್ಸೆಂಟೇಜ್ ಎಲ್ಲ ಕಡಿಮೆ ಇರ್ತಾ ಇತ್ತು, ಅರಿವು ಇರ್ತಿರ್ಲಿಲ್ಲ. ಆಮೇಲಿಂದ ಪತ್ರಿಕೆಯಲ್ಲಿ ಬರೋದು, ಇವ ಒಂದು ತಿಂಗಳು ಮುಂಚೆ ನಡೆದ ಘಟನೆ ಇವತ್ತು ಬರೋದು ನೋಡ್ಕೊಳ್ಳೋರು. ಈಗ ಮಾಧ್ಯಮಗಳು ಎಷ್ಟು ಸಕ್ರಿಯ ಇದಾವೆ ಅಂದ್ರೆ ಇಲ್ಲಿ ಏನ್ ನಡೀತಾ ಇದೆ ನಮ್ಮ ಮನೆಯಲ್ಲಿ ಅನ್ನೋದು ಈಗ ಯಾರು ಬೇಕಾದ್ರೂ ನೋಡ್ಕೊಳ್ತಾರೆ, ತಿಳ್ಕೊಳ್ತಾರೆ. ಇಷ್ಟೆಲ್ಲ ಸಕ್ರಿಯವಾಗಿ ಮಾಧ್ಯಮಗಳಿದಾವೆ, ವಿದ್ಯಾವಂತರ ಸಂಖ್ಯೆನೂ ಇದೆ. ಸಮಾಜನ ತಿಳ್ಕೊಳ್ಳೋದು, ಅರ್ಥಕೊಳ್ಳೋ ಅಂಥವ್ರು ಕೂಡ ಇವತ್ತು ಹೆಚ್ಚು ಜನ ಇದ್ದಾರೆ. ಅದರಿಂದ ಯಾರನ್ನ ಯಾರೂ ಕೂಡ ದಡ್ರನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಇವತ್ತು.
ಸರ್, ಈ ಕುಣಿಗಲ್ಲ ಹೇಮಾವತಿ ಲಿಂಕ್ ಕೆನಾಲ್ ಇದು ಮಾಡಿದ್ದಾರಲ್ಲ, ಅದು ಬಿಜೆಪಿ
ಲಿಂಕ್ ಕೆನಾಲ್ ನಿನ್ನೆ ಹೇಳಿದ್ರಿ, ಲಿಂಕ್ ಕೆನಾಲ್ಗೆ oppose to it. Even doctor is also not in favour. Cabinet ಅಲ್ಲಿ ಏನು ಮಾತಾಡಿದ್ರು, ನಾವೇನು ಮಾತಾಡಿದ್ರು ಅವೆಲ್ಲ ಹೇಳೋಕ್ಕಾಗೋದಿಲ್ಲ. But we are not in favour.
ಇದು ಬಿಜೆಪಿ ಬಳಸ್ಕೊಳತ್ತ ಈ ಒಂದು ಇದನ್ನ ಅಂತ
ಬಳಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ.
ಏ
ನಾವು ಅವರೇನೋ ಸ್ಟ್ರೈಕ್ ಮಾಡೋದು, ನಾವೇ ಹೊರಟೋಗ್ತೀವಿ ಅವ್ರ ಮುಂದೆಗಡೆ. ಅವ್ರು ಇನ್ನೇನು ಬಳಸ್ಕೊತಾರೆ, ನಾವೇ ಹೋಗ್ಬಿಡ್ತೀವಿ. ಹ್ಞೂ ನಾವು ನೋಡಿ, ಜಿಲ್ಲೆ ಹಿತ ಬಂದಾಗ ನಾನಾಗಲಿ ಡಾಕ್ಟರ್ ಪರಮೇಶ್ವರ್ ಆಗಲಿ ನಾವ್ಯಾರು ಕೂಡ ಹಿಂದೆ ಬೀಳೋದಿಲ್ಲ.
ಅದಕ್ಕೆ ಮಾಧುಸ್ವಾಮಿ
ಜಿಲ್ಲೆ ಹಿತ, ರೈತರ, ನಮ್ಮ ರಾಜ್ಯ ಜಿಲ್ಲೆಯ ರೈತರ ಹಿತವನ್ನು ಕಾಪಾಡಲಿಕ್ಕೆ ನಾವು ಪಕ್ಷ ಅವು ಇವು ಯಾವುದು ನೋಡೋಕೆ ಹೋಗೋದಿಲ್ಲ. ನಾನು
ಈಗ ಮಧು ಮಾಧುಸ್ವಾಮಿ ಕರೆದಿದ್ದಾರೆ, ಬನ್ನಿ ಪ್ರೊಟೆಸ್ಟ್ ಮಾಡ್ಬೇಕಾದ್ರೆ ಅಂತ ಅವರು.
ಮಾಡೋಣ, ಈ ಚುನಾವಣೆ ಬಂದೋಯ್ತಲ್ಲ, ಚುನಾವಣೆ ಮುಗಿದ್ಮೇಲೆ ಪ್ರೊಟೆಸ್ಟ್ ಅವರೇ ಮಾಡಲಿ, ಬೇಕಾದ್ರೆ ಹೋಗ್ತೀವಿ, ನಾನು ಹೋಗ್ತೀನಿ, ಡಾಕ್ಟರ್ನೂ ಬರ್ತಾರೆ.
ಹಾಂ,
ಅದರಿಂದ ನಾವು ಜಿಲ್ಲೆ ಹಿತದೃಷ್ಟಿಯಿಂದ ನಮ್ಮ ರಾಜಕಾರಣ ಇಲ್ಲ. ಜಿಲ್ಲೆ ರೈತರನ್ನ, ಜಿಲ್ಲೆ ಜನರನ್ನ ಅವರ ಒಂದು ಶ್ರೇಯಸ್ಸಿಗೆ, ಅಭಿವೃದ್ಧಿಗೆ ಶ್ರಮಿಸ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ.
thank you sir.
Thank you.